ಎರಡು ಅಂಕಿಗಳ ಸಂಖ್ಯೆಗಳ ವರ್ಗವನ್ನು ಕಂಡುಹಿಡಿಯೋದು 5 ಸೆಕೆಂಡ್ ಅಲ್ಲಿ ಕಂಡುಹಿಡಿಯಬಹುದು ನಾವು. ಆದರೆ ಒಂದು ಟ್ರಿಕ್ ಅನ್ನ ಮಾಡಬೇಕು, 25ನ್ನ ನೆನಪಿನಲ್ಲಿ ಇಟ್ಕೋಬೇಕು. ಹೌದಾ? ಇಲ್ಲಿ ಮೊದಲನೇದಾಗಿ ನೋಡೋದು, ಇದು 50 ಎಷ್ಟು ಕಡಿಮೆ ಅದ? 2 ಕಡಿಮೆ ಅದ. ಆ ಕಡಿಮೆ ಇದ್ದ ಎರಡನ್ನ ಇದರಲ್ಲಿ ಮೈನಸ್ ಮಾಡ್ಕೋಬೇಕು 25ರಲ್ಲಿ. ಅಂದ್ರೆ 25ರಲ್ಲಿ ಈ 50ಕ್ಕೆ ಕಡಿಮೆ ಇರ್ತಕ್ಕಂಥ ಎರಡನ್ನು ಮೈನಸ್ ಮಾಡಿದ್ರೆ ಎಷ್ಟು ಬಂತು? 23 ಬಂತು. ಎಷ್ಟನ್ನು ಕಡಿಮೆ ಮಾಡಿರಿ? ಎರಡನ್ನು ಕಡಿಮೆ ಮಾಡಿರಿ. ಎರಡರ ವರ್ಗ ಎಷ್ಟು? 0 4. ಎರಡು ಅಂಕಿ ಒಳಗೆ ಬರ್ಕೋಬೇಕು. ಅಂದ್ರೆ 58ರ ವರ್ಗ ಎಷ್ಟು? 2304. ಅದೇ ರೀತಿಯಾಗಿ ಇಲ್ಲಿ ಬರೋಣ. ಇದು 50 ಎಷ್ಟು ಕಡಿಮೆ ಅದ? 6 ಕಡಿಮೆ ಅದ. ಈ 6ನ್ನ 25ರಲ್ಲಿ ಮೈನಸ್ ಮಾಡ್ಕೋಬೇಕು. 6ನ್ನ 25ರಲ್ಲಿ ಮೈನಸ್ ಮಾಡಿಕೊಂಡ್ರೆ ಎಷ್ಟು ಬಂತು? 19 ಬರುತ್ತೆ. ಹೌದಾ? ಆ 6ನ್ನ ವರ್ಗ ಮಾಡ್ಕೋಬೇಕು. 6 ಆರ್ಲೆ 36. ಅಂದ್ರೆ 44ರ ವರ್ಗ ಎಷ್ಟು? 1936. ಇದು 25ಕ್ಕ ಮೈನಸ್ ಅನ್ನು ಮಾಡ್ಕೊಂಡು ಇಟ್ಕೋಬೇಕು. ಯಾವಾಗ? 50ಕ್ಕೆ ಕಡಿಮೆ ಇದ್ದಾಗ. ಇಲ್ಲಿ 2 ಕಡಿಮೆ ಅದ, ಇಲ್ಲಿ 6 ಕಡಿಮೆ ಅದ. ಅದೇ ಇಲ್ಲಿ 50 ಹೆಚ್ಚಿಗಿದ್ದಾಗ ಸೇಮ್ ಟ್ರಿಕ್ ಅನ್ನ ಬಳಸಬೇಕು. ಆದ್ರೆ ಇಲ್ಲಿ ಮೈನಸ್ ಮಾಡುವ ಬದಲು ಏನ್ ಮಾಡ್ಬೇಕು ನಾವು? ಕೂಡಿಸ್ಬೇಕು. ಇಲ್ಲಿ 50ಕ್ಕಿಂತ ಎಷ್ಟು ಹೆಚ್ಚಿಗೆ ಅದ? 8 ಹೆಚ್ಚಿಗೆ ಅದ. ಆ 8ನ್ನ 25 ಕೂಡಿಸ್ಬೇಕು. ಎಷ್ಟಾಗತ್ತೆ? 33 ಆಗತ್ತೆ. ಆ 8ರ ಹೆಚ್ಚಾದದ್ದನ್ನೇ ಇದರಾಗಿ ಆಡ್ ಮಾಡಿರಲ್ಲ, ಅದರ ವರ್ಗವನ್ನು ತಗೋಬೇಕು. 8 ಎಂಟ್ಲೆ 64. ಅದೇ ರೀತಿಯಾಗಿ ಇಲ್ಲಿ 50 ಎಷ್ಟು ಹೆಚ್ಚಿಗೆ ಅದ? 3 ಹೆಚ್ಚಿಗೆ ಅದ. ಆ 3ನ್ನ ಎದಕ್ಕೆ ಸೇರಿಸಬೇಕು? 25ಕ್ಕೆ ಸೇರಿಸಿದ್ರೆ 28 ಆಗತ್ತೆ. ಹೆಚ್ಚಾದದ್ದೆಷ್ಟು? 3. 3 ವರ್ಗ 3 ಮೂರ್ಲೆ 9. ಅದನ್ನ 0 9 ಎರಡು ಡಿಜಿಟ್ನಾಗ ತಗೋಬೇಕು. ಈ